ಮಾದೇಶ
ಏಯ್, ನೀವು ಮಾದೇಶ ನೀವು
ಎಲ್ಲಿದೆಯಾ?
ಬಾತ್ರೂಮ್ನ್ಯಾಗ ಅದಾನಂತ ನಾವು.
ಮಾವ, ನೀ ಪಾರ್ವತಿ ಕುಣ್ಯಾಕತ್ತಾಳ ಹೊಟ್ಯಾಗ.
ಹ್ಮ್ ಹಲ್ಲು ನೋಡಿ, ಹಲ್ಲು ಪಾಟಿನ ಹಲ್ಲಾಗ್ಯಾವ.
ಯಾಕ? ಏ, ಎಷ್ಟು ಚಂದ ಫಳ ಫಳ ಅಂತ ಹೊಳ್ಯಾಕತ್ತೀನಿ. ಏನ್ ಹೆಸರು ಇಡ್ತಿ ಒಳ್ಳೆ ಹುಡುಗಿಗೆ?
ಮಾದೇಶ
ಮಾದೇಶ.
ಏಕ್ ಡಬ್ಬಿ ಲೇಕೆ ಆವ್.
ಡಬ್ಬಿ ಲೇಕೆ ಆವು ಕ್ಯಾ?
ಹಾ, ನಿನಗೊಂದ್ ಡಬ್ಬಿ ಹೊಡಿಸಿದಂದ್ರೆ ಇಬ್ರು ಕೂಡ ಫುಲ್ ಅವನವನ.
ಯವ್ವ, ಏ ನಮ್ಮ ಅವ್ವ ನಾಳ್ ಬಿಡ್ರಿ ಸ್ವಲ್ಪ ಜಾಗ ಅಲ್ಲಿ.
ಯಾವ ಯಾವ ಚಂದ ಕೇಳು ಕೇಳು.
ಯವ್ವ,
ಓ
ಏ ನಮ್ಮ ಅವ್ವ ಅಂತೀನ.
ಹಾ, ಏಯ್ ಚಂದ ಯವ್ವ ಯಕ್ಕ ಚಿಗವ್ವ.
ಯವ್ವ ನಿನಗ ಒಂದ್ಸ ಯವ್ವ, ಯಕ್ಕ, ಚಿಗವ್ವ, ನಮ್ ದೊಡ್ಡವ್ವ.
ಹಾ, ದೂರ್ಲಿಂದ ಬಂದಾಳೆವ, ಹತ್ತತ್ತು ರೂಪಾಯಿ ಕೊಡ್ರಿ ಹೊಳ್ಳಿ ಹಾಕಾಳ.
ಏ ಇಲ್ಲ, ನಾ ಪ್ರೀತಿನ ಕೇಳಾಕತ್ತೀನಿ ಅವ್ರಿಗೆ. ನಾನು ಚಪ್ಪಾಳೆ ಹೊಡಿ ಹೊಡ್ರಿ ಅಂತ ಹೇಳಿ.
ಹಾ, ಹೊಡೆದ್ ಚಪ್ಪಾಳೆ.
ಬರ್ರಿ ಚಪ್ಪಾಳೆ ಒಂದ್ಸಲ ಜೋರಾಗಿ. ಹಾ ನೋಡಲ್ಲಿ ನಮ್ ನಮ್ ಬಿಡ್ಲಾರ ಕರಮ.
ಹಾ, ಅವ್ರು ಹೊಡಿಲೇ ಇಲ್ಲ ನೋಡಲ್ಲ ಮತ್ತ ಅದ
ಏ ಯವ್ವ ಹೊಡ್ರೆ ಯವ್ವ, ಆನ ಬರೀ ತೆಗಿತಾನ.
ಐತೆ ನಿನಗ.
ಅಯ್ಯ ನಮಗ ಐತಿ ಆನ ಬರೀ ಐತಿ ನಮಗ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ಹುಲಿಗಳೇ. ನೋಡ ಏಯ್
ಹಾ ನೋಡಲ್ಲಿ
ಶಿವ, ಅವ್ರ ಹೆಂಗ್ ಹೊಡಿತ ಏನಂತಾರ ಗೊತ್ತ ಅವ್ರು?
ಯಾಕ ಏನಂತಾರ?
ಇದೇನ್ ಗಂಟೆ ಬಿದ್ದೈತೆ ಊರ್ ಪಿಸಾಳಿ, ನಮಗ ಬಿಸಿಲು ಹಚ್ಚ ಸಾಕಾಗೈತಿ, ಹಳಮಳ ಹಳಮಳ ಹಡ್ರಿ ಹಡ್ರಿ.
ಏ ಹಂಗಾರ ಬೇಡ ಮತ್ತ ನಮ್ಮ ಹೆಣ್ ಹೆಣ್ಮಕ್ಳು ಎಷ್ಟು ಒಳ್ಳೆಯವ್ರಂದ್ರ ಒಂದ್ ಎರಡ್ ದಿನ ಇಟ್ಕೋತಾರ ಅವ್ರ ಮನ್ಯಾಗ.
ನಮ್ಮ ಹುಲಿಗೆ ಬಂದೈತಿ ನೋಡಲ್ಲಿ.
ಯವ್ವ
ಆಕೆ ಏನಾಗ್ಬೇಕ?
ನಮ್ಮವ್ವ ಎಳೆಯ ನಮ್ಮವ್ವ
ನಾ ಏನಾಗ್ಬೇಕ? ಆಕೆ ಏನಾಗ್ಬೇಕ? ನಾ ಏನಾಗ್ಬೇಕ? ಆಕೆ ಏನಾಗ್ಬೇಕ? ನಾ ಹಾ ಬೇಡ
ನೀ ಅಪ್ಪ. ಏನೋ ಇಲ್ಲ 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 ಇಲ್ಲ, ನೀ ಎಳೆ ಆಗ್ಬೇಕು.
ಇಲ್ಲ ಅಪ್ಪ ಅಂದ್ರೆ ಮುಗೀತ.
ಏ ಇಲ್ಲ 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 ಇಲ್ಲ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಮತ್ತೊಮ್ಮೆ ಮುಗಿದಿಂದ ತಮ್ಮೆಲ್ಲರಿಗೂ. ಜಾನಪದ ಆಡೋಣ್ರೇನ? ಹಾ, ಯಾವ್ದು ಬೇಕೀಗ? ಯಾವ್ದು ಬೇಕ? ನಾ ಡ್ರೈವರ
ನಿಮ್ಮ ಹುಡುಗರು ಎಷ್ಟ್ ಶಾಣೆ ಅದಾರ ನೋಡ.
ಪ್ರೀತಿಯ ಪರಿವಾರ
ಹಾ
ಲವ್ವಾತು ಮೊನ್ನೆ ಯಾಕೆ ಸರ್ಕಾರಿ ಸಲ ಲಗುನ ಕದಾಗ್ತದೆ.
ಅದಕ್ಕೆ ನಿಮ್ ಹುಡುಗರು ಮುಂದದಾರ. ಅದಕ್ಕೆ ಒಂದ್ ಸಲಿಕಿ ಒಂದ್ ಇದು ಕುಡಗೋಲಾಗ ತಗೊಂಡ್ ಹೊಲಕ್ ಹೊಂಟ್ರ ಹೊಲಕ್ಕ.
ಅವೇ ಏಯ್, ಇಡೀ ದೇಶಕ್ಕ ಪೆನ್ ಹಿಡ್ದವ ಅನ್ನ ಹಾಕತ್ತಿಲ್ಲ, ಸಲ್ಕಿ ಗುದ್ಲಿ ಹಿಡ್ದವ ಇಡೀ ದೇಶಕ್ಕೆ ಅನ್ನ ಹಾಕತ್ತಾನ.
ಹಾ ನಮ್ಮ ಹೆಣ್ಮಕ್ಳು ಡಾಕ್ಟರ್ ಇಂಜಿನಿಯರ್ ಆಗಿ ಆಳ್ ಇಟ್ಕೋತೀವಿ ನಾವು. ಆಳ್ ಆಳ್ ಇಟ್ಕೋತಿಲ್ಲ. ಒಂದ್ ದಿನಕ್ಕ ಒಂದೊಂದ್ ಲಕ್ಷ ಎರಡೆರಡ್ ಲಕ್ಷ ತಗೋತೀವಿ ಪಗಾರ ನಾವು.
ಹೊಟ್ಟೆ ಏನ್ ತಿಂತಿ?
ಅನ್ನ ಸಾಂಬಾರ ಎಗ್ ರೈಸ್.
ಯಾಕ ನಿನ್ನ ಗಂಡ ದುಡ್ದಿದ್ ರೊಕ್ಕ ತಿನ್ಬೇಕ?
ಏ ಹಂಗೆ
ಅಲ್ಲೇ ತಿಳ್ಕೊರೋ ನಿನ್ನವನು. ನಿನ್ನ ಗಂಡ ಎಷ್ಟು ಲಕ್ಷ ಇದ್ರೇನು, ಎಷ್ಟು ಕೋಟಿ ಇದ್ರೇನು ಅಣ್ಣ, ಮೂರು ಹೊತ್ತು ಹೊಟ್ಟೆ ತಿನ್ನೋದು ನಮ್ಮ ರೈತರು ಕಷ್ಟಪಟ್ಟು ಬೆಳೆದಿದ್ದ ಅನ್ನನ ತಿನ್ಬೇಕು.
ಅಲ್ಲ ಅಲ್ಲ, ಮತ್ ಸಾಲಿ ಕಲಿಯಕ್ ಬಿಟ್ರು ಮರಯ್ಯ ನೀವು.
ಅಪ್ಪಿ, ನಮ್ಮ ಹುಡುಗರಿಗೆ ಹೇಳೋದು ಒಂದ ಮಾತು ನಾನು.
ಹಾ. ಏನದು?
ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತಿ.
ಹಾ.
ನೌಕರಿಗೋಸ್ಕರ ಯಾರು ಯಾರು ಓದಕ್ ಹೋಗ್ಬೇಡ್ರಿ, ನಾಲೆಜ್ಗೋಸ್ಕರ ಓದ್ರಿ.
ಹಾ. ಓ.
ವಿದ್ಯೆ ನಂಬಿ ಬದುಕವಂಗ ಒಂದ ದಾರಿ, ಈ ರ ಈ ರಟ್ಟೆ ನಂಬಿ ಬದುಕವಂಗ ಭೂಮಿ ಮ್ಯಾಗ ಸಾವಿರಾರು ದಾರಿ.
ಹ್ಮ್, ಯಾವ್ದು?
ಯಾರು ಬದುಕಂತಾರ? ಯಾವ ಹುಡುಗಿಯರಿಂದ ಬೆನ್ನ ಹತ್ತಬೇಡ್ರಿ.
ಅಯ್ಯೋ,
ನಿಮ್ಮಿಂದ ಹುಡುಗಿಯರ ಬೆನ್ನ ಹತ್ತಿದ್ರೆ ಒಟ್ಟ ಬಿಡಬೇಡ್ರಿ.
ಖುಷಿ ಆಗ್ತೈತೆ ಅವ್ರಿಗೆ.
ಆಕೆ ಏನಾರ ಜಗಳ ಮಾಡಕ್ ಮನಿಗ್ ಹೋಗಿ ಲಕ್ಷ್ಮಮ್ಮ ಅವ್ರ ಅವನ್ ಕರ್ಕೊಂಡ್ ಬಂದ್ರ ದೋಸ್ತ, ನೀ ಮನಿಗ್ ಹೋಗಿ ನಿಮ್ಮ ಅಪ್ಪನ ಕರ್ಕೊಂಡ್ ಬಾ.
ಹಾ. ಓಯ್, ನಮ್ಮ ಮಾಯಿ ಬರಕಿಲ್ಲ, ನಮ್ಮ ಮಾಯಿ ಕರ್ಕೊಂಡ್ ಬರ್ತೀನಿ, ಮತ್ತೆ ಕೊಡ ತೆಗಿತಾಳ.
ಆಯ್ ಆಯ್ ಅಂದ್ರೆ ಗೊತ್ತಾಗೋದಿಲ್ಲ.
ಹಾ. ಮಾಮ, ಅದು ಅಜ್ಜಿ ಅಜ್ಜಿ ಅಮ್ಮ ಅಮ್ಮ.
ಅಮ್ಮ ಅಮ್ಮ. ಅಯ್ಯೋ, ಬಸವ ಬಂದಲ್ಲ, ಬಿರುಸು ಬಸವ, ಬಿರುಸು ಬಸವ.
ಬಿರುಸು ಬಸು ಮಾವ.
ನಿಮ್ಮ ಮಾವ. ಏ, ನಿನಗ ರಾಕ್ಷಸ ಜೊತೆಗೆ ಮಾವ
ಹಾ, ಬಿರುಸು ಬಸು ಮಾವ. ಮಾವ ಅಲ್ಲೇ ಬಿಲ್ ಬಚ್ಚಿಟ್ಕೋತಿ ಮಾವ ನೀನು.
ಬರ್ಲಿ ಒಂದ್ಸರಿ. ಏ ಲೇ ಹುಡ್ರ, ತೆಳಗಿಡ್ರಿ, ಏ ತೆಳಗಿಡ್ರಿ, ತೆಳಗಿಡ್ರಿ ಬಿಟ್ರು. ಅಲ್ಲಿ ಮೊಬೈಲ್ ಅದೇ ಇರ್ತಾವ, ಮತ್ತೆ ಏನಾರ ಗದ್ದಲ ಹಿಡಿಸಿರಿ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಕೇಳಿ ಲಕ್ಷ್ಮಣ.
ಓ. ಹಲೋ. ಓ,
ಬೇ ಲಕ್ಷ್ಮಿ, ಅಲ್ಲಿ ಕರಿತಾನ ನೋಡಿ ನಿಮ್ಮ ಮಾವ.
ಬರ್ಲಿ.